ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನನ್ನ ಚಾನಲ್ನಲ್ಲಿ ಕುಕ್ಕೀಸನ್ನು ಹೇಗೆ ಮಾಡ್ಕೋಬೇಕು ಅಂತ, ಮನೆಯಲ್ಲೇ ಸ್ವಾದಿಷ್ಟವಾಗಿರುವಂಥ ಕುಕ್ಕೀಸು ಆದಷ್ಟು ಒಂದು ಸ್ವಲ್ಪ ಹೆಲ್ದಿ ಆದರೂ ಟ್ರೈ ಮಾಡೋಣ ಅಂತ ಹೇಳಿ ಮನೆಯಲ್ಲೇ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಮೊದಲಿಗೆ ಒಂದು ಜಾರ್ ತೊಗೊಂಡಿದ್ದೀನಿ. ಜಾರ್ನಲ್ಲಿ ನಾನು ಸಕ್ಕರೆ ಬದಲು ಕಲ್ಲು ಸಕ್ಕರೆನ ಯೂಸ್ ಮಾಡ್ಕೋಬೇಕಂತ ಹೇಳಿ ಕಲ್ಲು ಸಕ್ಕರೆ ನೋಡಿ ಫ್ರೆಂಡ್ಸ್ ಈ ಥರ ತೋರಿಸ್ತಾ ಇದ್ದೀನಿ. ಈ ಥರ ಕಲ್ಲು ಸಕ್ಕರೆ ಯಾವ ಅಂಗಡಿಯಲ್ಲಿ ಬೇಕಾದರೂ ನಿಮಗೆ ಸಿಗುತ್ತವೆ. ಆ ಕಲ್ಲು ಸಕ್ಕರೆನ ಇದರಲ್ಲಿ ಕೆಂಪು ಕಲ್ಲು ಸಕ್ಕರೆನೂ ತೀರಾ ಬೆಸ್ಟು. ಬಟ್ ನನಗೆ ಕೆಂಪು ಕಲ್ಲು ಸಕ್ಕರೆ ಸಿಗಲಿಲ್ಲ, ವೈಟ್ ಕಲ್ಲು ಸಕ್ಕರೆನೇ ಸಿಕ್ಕಿರೋದು. ಅದನ್ನು ನಾನು ಮಿಕ್ಸರ್ಗೆ ಹಾಕೋಬೇಕಂತ ಅನ್ಕೋತಿದ್ದೀನಿ. ಮಿಕ್ಸರ್ಗೆ ಹಾಕೋಕ್ಕಿಂತ ಮೊದಲಿಗೆ ಒಂದು ಸ್ವಲ್ಪ ಅದನ್ನು ಈ ಥರ ಪ್ಲಾಸ್ಟಿಕ್ನಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ನಾನು ಕುಟ್ಟಿ ಮಿಕ್ಸರ್ಗೆ ಹಾಕೋತಾ ಇದ್ದೀನಿ. ಯಾಕಂದರೆ ಮಿಕ್ಸರ್ ಹಾಳಾಗಬಾರ್ದಲ್ಲ, ಕಲ್ಲು ಸಕ್ಕರೆನ ಆ ರೀತಿಯೇ ಅಪ್ಟ ಅಪ್ಟನೇ ಹಾಕಿದರೆ ಹಾಳಾಗುತ್ತೆ ಅಂತ ಹೇಳಿ ನಾನೇನು ಮಾಡ್ತೀನಿ, ಸ್ವಲ್ಪ ಕುಟ್ಟಿ ಹಾಕೋತಾ ಇದ್ದೀನಿ. ಸುಮ್ಮನೆ ರ್ಯಾಂಡಮ್ ಆಗಿ ಭಾಳ ಸಣ್ಣ ಏನು ಬೇಕಾಗಿಲ್ಲ ಫ್ರೆಂಡ್ಸ್, ಸುಮ್ಮನೆ ಒಂದು ಸ್ವಲ್ಪ ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ಒಂದು ಸ್ವಲ್ಪ ಕ್ರಿಸ್ಟಲ್ ಕ್ರಿಸ್ಟಲ್ ಇದ್ದರೆ ಸಾಕು. ಇದನ್ನು ನಾನು ಮಿಕ್ಸರ್ಗೆ ಇವಾಗ ಹಾಕಿ ಸಣ್ಣಗೆ ಪುಡಿ ಮಾಡ್ಕೋತೀನಿ ಫ್ರೆಂಡ್ಸ್. ಇದನ್ನು ನಾನು ಸಕ್ಕರೆ ಬದಲು ಕಲ್ಲು ಸಕ್ಕರೆನೇ ಯೂಸ್ ಮಾಡ್ಕೋತಾ ಇದ್ದೀನಿ. ಕುಕ್ಕೀಸ್ ಆಲ್ಮೋಸ್ಟ್ ಅಂದ್ರೆ ಅನ್ಹೆಲ್ದಿ ಫುಡ್ಡೇ ಅಲ್ಲಿ ಬರುತ್ತೆ, ಅದರಲ್ಲೇ ನಮ್ಗೆ ಯಾವ ಸಾಧ್ಯ ಆಗುತ್ತೋ ಒಂದು ಸ್ವಲ್ಪ ಆದರೂ ಹೆಲ್ದಿಯಾಗಿರ್ಬೇಕಂತಲೇ ಅದನ್ನು ನಾನು ಕಲ್ಲು ಸಕ್ಕರೆನೇ ಯೂಸ್ ಮಾಡಿದ್ದೀನಿ. ಇವಾಗ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಾನು ಡ್ರೈ ಫ್ರೂಟ್ಸ್ಗೆ ಪಿಸ್ತಾ ಮತ್ತು ವಾಲ್ನಟ್ನ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವುದು ಡ್ರೈ ಫ್ರೂಟ್ ಇರುತ್ತಲ್ಲ ಅದನ್ನೇ ನೀವು ತೊಗೊಂಡು ಯೂಸ್ ಮಾಡ್ಬೋದು. ಇದಕ್ಕೆ ಬೇಕಾದರೆ ನಿಮಗೆ ಇನ್ನೂ ಹೆಲ್ದಿಯಾಗಿರ್ಬೇಕಂತಂದ್ರೆ ಬಾದಾಮು ಗೋಡಂಬಿನೂ ಬೇಕಾದರೆ ಆ್ಯಡಪ್ ಮಾಡ್ಕೋಬೋದು. ಬಟ್ ನಾನು ಇವೆರಡನ್ನೇ ಯೂಸ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಇನ್ನೂ ಜಾಸ್ತಿ ನಿಮಗೆ ಡ್ರೈ ಫ್ರೂಟ್ಸ್ದೇ ಇದ್ದಿದ್ದೇ ಹಾಕ್ಕೊಂಡ್ರೂ ತೀರಾ ಬೆಸ್ಟು. ಆ್ಯಕ್ಚುಲಿ ಇದು ಕುಕ್ಕೀಸ್ ಅಂತಂತಂದರೆ ಹೇಗಿರುತ್ತೆ ಅಂತಂದರೆ ಮಕ್ಕಳಿಂದ ಸಣ್ಣ ಮಕ್ಕಳಿಂದ ದೊಡ್ಡೋರ್ಗು ಎಲ್ಲನೂ ಇಷ್ಟ ಆಗುತ್ತೆ. ಇವಾಗ ಇದಕ್ಕೆ ನಾನು ಬಟರನ್ನು ಹಾಕೋತಾ ಇದ್ದೀನಿ. ನಿಮಗೆ ಜಾಸ್ತಿ ಇದಕ್ಕೆ ಬಟರ್ ಬೇಕಾಗುತ್ತೆ, ಬಟ್ ನಾನು ಅದನ್ನು ಜಾಸ್ತಿ ಬಟರ್ ಇರಲಾರ್ದೇ ನಾನು ಹೇಗೆ ಮಾಡಬೇಕು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಹೆಲ್ದಿ ಆಗಿರಬೇಕಲ್ಲ ಅಂತ ಹೇಳಿ ನಾನು ಒಂದು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ಹಾಕೋತಾ ಇದ್ದೀನಿ. ಟೇಸ್ಟಿಗೆ ಕಡಿಮೆ ಆ ರೀತಿ ಏನೂ ಆಗೋದಿಲ್ಲ ಫ್ರೆಂಡ್ಸ್. ಇದನ್ನು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಟೇಸ್ಟ್ ಅಂತೂ ಸೂಪರಾಗಿ ಬರುತ್ತೆ. ನಾನು ಸ್ವಲ್ಪನೇ ಬಟರನ್ನು ಹಾಕೋತಾ ಇದ್ದೀನಿ. ನಿಮ್ಗೆ ಹೇಳಿ ಸಪೋಸ್ ಬಟರ್ ಇಲ್ಲ ಅಂದ್ರೆ ತುಪ್ಪ ಹಾಕಿದರೂ ನಡೆಯುತ್ತೆ ಫ್ರೆಂಡ್ಸ್, ತುಪ್ಪನೂ ಹಾಕೋಬೋದು. ಆದರೆ ಬಟರ್ ಇದ್ರೇ ತೀರಾ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಇವಾಗಲೇ ಬೀಸಿಟ್ಟಿರುವಂಥ ಕಲ್ಲು ಸಕ್ಕರೆ ಪುಡಿಯನ್ನು ನಾನು ಸಕ್ಕರೆ ಪುಡಿಯನ್ನು ಇದನ್ನು ಹಾಕೋತಾ ಇದ್ದೀನಿ. ಇದನ್ನು ಒಂದು ಬಟ್ಲಷ್ಟು ನಾನು ಇದಕ್ಕೆ ಹಾಕೋತಾ ಇದ್ದೀನಿ. ನಿಮ್ಮ ಕಡೆ ತುಪ್ಪ ಆಯ್ತಂತಂದ್ರೆ ಅದನ್ನು ಹಾಕ್ಕೊಳ್ಳಿ ಫ್ರೆಂಡ್ಸ್. ಇದಕ್ಕೆ ತುಪ್ಪ ಹಾಕಿದ್ರೂ ಬೆಸ್ಟ್ ಆಗುತ್ತೆ. ಇದನ್ನು ಒಂದು ಸ್ವಲ್ಪ ನಾನು ಸಾಟಿ ಮಾಡ್ಕೋತಾ ಇದ್ದೀನಿ. ಯಾವುದೇ ಬೇಕ್ರಿ ಪ್ರಾಡಕ್ಟ್ಸ್ ಇರಬೇಕಂತಂತಂದರೆ ಮೈದಾ ಬೇಕೇ ಬೇಕು ಫ್ರೆಂಡ್ಸ್. ಮೈದಾನ ನಾವು ಎಷ್ಟು ಬಳಸಬಾರ್ದು ಅಂದ್ಕೊಂಡ್ರೂ ಖರೆ, ಆದರೆ ಈ ಕುಕ್ಕೀಸ್ಗಂತೂ ಮೈದಾ ಇರಲಾರ್ದೆ ಆಗೋದೇ ಇಲ್ಲಲ್ಲ ಫ್ರೆಂಡ್ಸ್. ಅದಕ್ಕೆ ನಾನು 1 ಕಪ್ ಆಗೋಷ್ಟೊಂದು ಮೈದಾನ ನಾನು ತಗೋತಾ ಇದ್ದೀನಿ. ನೆಕ್ಸ್ಟು ನೀವು ಬೇಕಾದರೆ ಗೋಧಿ ಹಿಟ್ಟಿನಲ್ಲಿ ಟ್ರೈ ಮಾಡ್ಬೋದು, ಬಟ್ ಆಲ್ಮೋಸ್ಟ್ ಕುಕ್ಕೀಸ್ಗೆ ನಾವು ಮೈದಾನೇ ಯೂಸ್ ಮಾಡೋದು, ಅದಕ್ಕೆ ನಾನು ಮೈದಾ ಯೂಸ್ ಮಾಡ್ತಾಯಿದ್ದೀನಿ. ಇನ್ನೂ ಹೆಲ್ದಿ ಬೇಕು ಅನ್ನೋರು ಇದಕ್ಕೆ ಗೋಧಿ ಹಿಟ್ಟಿನಲ್ಲಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ಟ್ರೈ ಮಾಡಿಲ್ಲ, ಸಪೋಸ್ ನಾನು ಟ್ರೈ ಮಾಡಿದರೆ ನಿಮಗೆ ಹೇಳ್ತೀನಿ. ಇದಕ್ಕೆ ಒಂದು ಸ್ವಲ್ಪ ಚಿಟಿಕೆಯಷ್ಟು ಉಪ್ಪನ್ನು ಹಾಕೊಳ್ಳಿ, ಇದ್ರ ಒಂದು ಸ್ವಲ್ಪ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್. ಒಂದು ಸ್ವಲ್ಪ ಚಿಟಿಕೆ ಉಪ್ಪನ್ನು ನಾನು ಹಾಕೋತಾ ಇದ್ದೀನಿ. ಮೈದಾನ ಹಾಕ್ಕೊಂಡ್ರೆ ಒಂಥರ ಕುಕ್ಕೀಸ್ದು ಒರಿಜಿನಲ್ದು ಟೇಸ್ಟ್ ಬರುತ್ತೆ ಅಂತ ಹೇಳಿ ನಾನು ಇದಕ್ಕೆ ಮೈದಾನ ನಾನು ಆ್ಯಡಪ್ ಮಾಡ್ಕೋತೀನಿ. ಅದಕ್ಕೆ ಒಂದು ಬಟ್ಲಷ್ಟು ನಾನು ಮೈದಾನ ತೊಗೊಳ್ತಾ ಇದ್ದೀನಿ. ಮೈದಾನ ಜರಡಿ ಇಟ್ಕೊಂಡು ಈ ಥರ ಅದಕ್ಕೆ ಡೈರೆಕ್ಟಾಗಿ ಸನ್ಸ್ಕೊಂಡು ಹಾಕೋತಾ ಇದ್ದೀನಿ. ಮೈದಾ ಬೇಡ ಅಂತನ್ನೋರು ನೀವು ಗೋಧಿ ಹಿಟ್ಟಿನಲ್ಲೂ ಮಾಡ್ಕೋಬೋದು. ಈ ಥರ ನಾವು ಮೈದಾನ ಜರಡಿ ಹಿಡ್ಕೊಂಡು ಹಾಕೋತಾ ಇದ್ದೀನಿ. 1 ಕಪ್ಪಷ್ಟು ಮೈದಾ, 1 ಕಪ್ಪಷ್ಟು ಸಮಾನ ಪ್ರಮಾಣದಲ್ಲಿರುವಂಥ ಸಕ್ಕರೆ ಪುಡಿಯನ್ನು ಹಾಕಿ ಈ ಥರ ನಾವು ಜರಡಿ ಹಿಡ್ಕೊಂಡು ಕುಕೀಸನ್ನು ಮಾಡ್ಕೋಬೋದು ಮನೆಯಲ್ಲಿ. ಅಗದಿ ಬೆಸ್ಟ್ ಆಗುತ್ತೆ, ಟೈಮೂ ಕನ್ಸ್ಯೂಮ್ ಆಗುತ್ತೆ, ಯಾವುದೇ ರೀತಿ ತಲೆ ಕೆಡಿಸೋ ರೀತಿಯೂ ಆಗೋದಿಲ್ಲ, ಏನು ಹಾಳಾಗ್ತಾವೆ ಹಾಗೆ ಅಂತಂತ ಏನೂ ಆಗೋದಿಲ್ಲ ಫ್ರೆಂಡ್ಸ್. ಈ ಥರ ನೀವು ಮನೇಲಿ ಮಾಡಿಕೊಟ್ರೆ ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ಬೇಕ್ರಿಯಲ್ಲಿ ಡಾಲ್ಡಾ ಅದು ಎಲ್ಲ ಯೂಸ್ ಮಾಡ್ತಾರೆ, ಅದು ಎಲ್ಲ ಮಕ್ಕಳಿಗೆಲ್ಲ ಸರಿ ಆಗೋದಿಲ್ಲ. ಡಾಲ್ಡಾ ಯೂಸ್ ಬದಲು ನಾವು ಮನೆಯಲ್ಲಿರುವಂಥ ಬೆಣ್ಣೆ ತುಪ್ಪನೂ ಹಾಕ್ಕೊಂಡು ಅವ್ರಿಗೆ ಒಂದು ಸ್ವಲ್ಪ ಆದಷ್ಟು ನಮ್ಮ ಕೈಲಾದಷ್ಟು ನಾವು ಹೆಲ್ದಿಯನ್ನು ಟ್ರೈ ಮಾಡ್ಬೋದು. ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕಿ ಮಿಕ್ಸ್ ಮಾಡ್ಕೋತಾ ಹೋಗ್ತಾಯಿದ್ದೀನಿ. ನಿಮ್ದು ಎಷ್ಟು ಕ್ವಾಂಟಿಟಿ ಇರ್ತೈತಲ್ಲ ಅದಕ್ಕೆ ನಾವು ಹಾಲನ್ನು ಮಿಕ್ಸ್ ಮಾಡ್ಕೋತಾ ಹೋಗಬೇಕು. ಇಷ್ಟೇ ಹಾಲಂತ ನಾನು ಹೇಳೋಕ್ಕೆ ಪ್ರಮಾಣ ಆಗಂಗಿಲ್ಲ. ನಿಮಗೆ ಕನ್ಸಿಸ್ಟೆನ್ಸಿ ತೋರಿಸ್ತೀನಿ ಫ್ರೆಂಡ್ಸ್. ಆ ಕನ್ಸಿಸ್ಟೆನ್ಸಿ ಬರುವಷ್ಟೊಳಗೆ ನಿಮಗೆ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೋತ ಹೋಗಬೇಕು. ಭಾಳ ಇದನ್ನು ಅಳುಕು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಸಪೋಸ್ ನಿಮಗೆ ಅಳುಕಾಯಿತು ಒಂದು ಬಾಯ್ ಟಿಪ್ಸ್ ಕೊಡ್ತಾಯಿದ್ದೀನಿ, ಒಂದು ಸ್ವಲ್ಪ ಸಮ ಸಮ ಪ್ರಮಾಣದಲ್ಲಿ ಮತ್ತೆ ಸಕ್ಕರೆ ಮತ್ತು ಮೈದಾನ ನೀವು ಆ್ಯಡ್ ಮಾಡ್ಕೊಳ್ಳಿ ಹೋಗಿ. ಸಪೋಸ್ ನಿಮಗೆ ಏನಾದರೂ ಅದು ಅಳುಕಾಯ್ತಂದ್ರೆ, ಜಾಸ್ತಿ ಹಾಲು ಬಿದ್ದಿದ್ದು ಅಂತಂತಂದರೆ ಆ ರೀತಿ ಮಾಡಿ, ಇಲ್ಲ ಅಂತಂದರೆ ನಾನು ಹೇಳಿದ ಪ್ರಮಾಣದಲ್ಲಿ ನೀವು ಮಾಡ್ಕೋತಾ ಹೋಗಿ, ಸೂಪರಾಗಿ ಬರ್ತವೆ. ನೋಡಿ ಫ್ರೆಂಡ್ಸ್, ಈ ಕನ್ಸಿಸ್ಟೆನ್ಸಿ ಬಂತು. ಭಾಳ ಅಳುಕೂ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಭಾಳ ಗಟ್ಟಿನೂ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಇದಕ್ಕೆ ನೀವು ಬೇಕಾದರೆ ಒಂದು ಚಿಟಿಕೆ ಅಡುಗೆ ಸೋಡಾನು ಉಪಯೋಗಿಸ್ಬೋದು, ಬಟ್ ನಾನು ಅಡುಗೆ ಸೋಡಾ ಉಪಯೋಗಿಸ್ತಾ ಇಲ್ಲ. ಬೇಕಿದ್ದರೆ ಅಡುಗೆ ಸೋಡಾ ಹಾಕಿದ್ರೆ ಅದು ಕ್ರಿಸ್ಪಿ ಆಗ್ತವೆ. ಒಂದು ಸ್ವಲ್ಪ ಹಾಕ್ಕೊಂಡ್ರು ಹಾಕ್ಕೋಬೋದು ಚಿಟಿಕೆಯಷ್ಟು. ಇವಾಗ ನಾನು ಬಟ್ರ್ ಪೇಪರನ್ನು ತೊಗೊಂಡಿದ್ದೀನಿ. ಬಟ್ರ್ ಪೇಪರನ್ನು ಅಳತೆಯನ್ನು ಕಟ್ ಮಾಡಿಕೊಂಡು ಎಷ್ಟಾಗುತ್ತೋ ಅಂತ ಹೇಳಿ ನಾನು ಕಟ್ ಮಾಡಿಕೊಂಡು ಅಡ್ಜಸ್ಟ್ ಮಾಡ್ಕೋತಾ ಇದ್ದೀನಿ. ಈ ಥರ ಬಟ್ರ್ ಪೇಪರನ್ನು ನಾನು ಇಟ್ಕೊಂಡು ಮೊದಲಿಗೆ ಪ್ಲೇಟ್ನಲ್ಲಿ ಹಾಕೋತಾ ಇದ್ದೀನಿ ಎಷ್ಟು ಬೇಕಂತ. ಇದಕ್ಕೆ ನಾನು ವೆನಿಲ್ಲಾ ಫ್ಲೇವರ್ ಬದಲು ವೆನಿಲ್ಲದು ಅಂದರೆ ಕಸ್ಟರ್ಡ್ ಪೌಡರನ್ನು ನಾನು ಸ್ವಲ್ಪ ಹಾಕೋತಾ ಇದ್ದೀನಿ. ಕಸ್ಟರ್ಡ್ ಪೌಡರ್ ಬದಲು ವೆನಿಲಾ ಎಸೆನ್ಸನ್ನು ಹಾಕೋಬೋದು. ಇದಕ್ಕೆ ಒಂದು ಸ್ವಲ್ಪ ಕೈಗೆ ನಾನು ತುಪ್ಪನ ಹಾಕ್ಕೊಂಡು ಈ ಥರ ಸಣ್ಣ ಸಣ್ಣ ಉಳ್ಳೆಯನ್ನು ತಗೋತಾ ಇದ್ದೀನಿ. ಕಸ್ಟರ್ಡ್ ಪೌಡರ್ ನೀವು ಎಷ್ಟು ಕ್ವಾಂಟಿಟಿ ತೊಗೋಬೇಕಂತಂದರೆ ಒಂದು ಅರ್ಧ ಸ್ಪೂನಷ್ಟು ತೊಗೋಬೇಕು. ಯಾಕಂತಂದ್ರೆ ಜಾಸ್ತಿ ಹಾಕಿದರೆ ಅದನ್ನು ಅವು ಎಲ್ಲ ಕಟ್ಟಿ ಕಟ್ಟಿ ಆಗುತ್ತವೆ, ಅಂದರೆ ಭಾಳ ಗಟ್ಟಿ ಆಗ್ತದಲ್ಲ. ಕಸ್ಟರ್ಡ್ ಪೌಡರ್ ಬದಲು ನಾವು ವೆನಿಲಾನ ಹಾಕ್ಕೋಬೋದು, ವೆನಿಲಾ ಎಸೆನ್ಸನ್ನು ಹಾಕ್ಕೋಬೋದು. ಇಲ್ಲ ಅಂದರೆ ಕೋಕೋ ಎಸೆನ್ಸ್, ಕೋಕೋ ಪೌಡರನ್ನು ಹಾಕ್ಕೋಬೋದು. ಇಲ್ಲ ನಮ್ಮ ಮನೇಲಿ ಯಾವುದೂ ಇಲ್ಲ ಅಂತಂತಂದರೆ ಏಲಕ್ಕಿ ಪೌಡರ್ ಸುದಕ್ಕೆ ಹಾಕ್ಕೊಂಡ್ರು ಒಳ್ಳೆ ಘಮ ಘಮ ಟೇಸ್ಟು, ಬಾಯಲ್ಲಿಟ್ಟರೆ ಕರಗುವಂಥ ಟೇಸ್ಟನ್ನು ಬರುತ್ತೆ. ಈ ರೀತಿ ನಾವು ಮಾಡ್ಕೊಂಡು ತಿಂದರೆ ಹೆಲ್ದಿಯಾಗಿರುತ್ತೆ, ಮನೆಯಲ್ಲೇ ಮಕ್ಕಳಿಗೆ ಮಾಡ್ಕೋಬೋದು. ಆದಷ್ಟು ಮೈದಾನ ಅವಾಯ್ಡ್ ಮಾಡಿದರೆ ಚಲೋ. ನಾನು ಇನ್ನೊಂದು ಸಲ ಏನಾದರೂ ಗೋಧಿ ಹಿಟ್ಟಿನಲ್ಲಿ ಟ್ರೈ ಮಾಡಿದ್ರೆ ನಿಮಗೆ ಖಂಡಿತವಾಗಿ ತೋರಿಸ್ತೀನಿ ಫ್ರೆಂಡ್ಸ್. ಇದ್ರೆ ಕುಕ್ಕೀಸ್ ಅಂದರೆ ಮೈದಾನೇ ಯೂಸ್ ಮಾಡಬೇಕಂತ ನಾನು ಈ ಸಲ ಮೈದಾನೇ ಯೂಸ್ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಹೆಲ್ದಿಯಾಗಿರೋ ಇನ್ನೊಂದು ನಾನು ಕುಕ್ಕೀಸನ್ನು ಮಾಡಿದ್ದೀನಿ. ನೆಕ್ಸ್ಟ್ ನಾನು ಇನ್ನೊಂದಲ್ಲಿ ನಿಮಗೆ ಆ ರೆಸಿಪಿನ ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ನಾನು ಓವನಲ್ಲಿ ಇಡ್ತಾ ಇದ್ದೀನಿ. ನಿಮ್ಮ ಮನೇಲಿ ಓವನ್ ಇರಲಿಲ್ಲ ಅಂತಂತಂದರೆ ಬೇಕೆಂದರೆ ಬೇಕ್ ಮಾಡ್ಕೋಬೇಕಂತಂದರೆ ಮನೆಯಲ್ಲೇ ಉಪ್ಪನ್ನು ಡಬಲ್ ಹೀಟ್ ಮಾಡ್ಕೊಂಡು ಮಾಡ್ತಾರಲ್ಲ, ಅದನ್ನು ನಾವು ಮಾಡ್ಕೋಬೋದು. ಇದನ್ನು ನಾವು ಬೇಕ್ ಮಾಡ್ಕೊಂಡು 30 ಮಿನಿಟ್ಸ್ ಬೇಕ್ ಮಾಡಲಿಕ್ಕೆ ನಾನು ಇಡ್ತಾ ಇದ್ದೀನಿ. ಇದನ್ನು ನಾವು ಚಹಾ ಜೊತೆಲೇ ಸಾಯಂಕಾಲ ಅಥವಾ ಹಾಗೇನೂ ಮಾಡ್ಕೋಬೋದು. ಜಾಸ್ತಿ ನಾವು ತುಪ್ಪ ಬೆಣ್ಣೆನ ಮನೆಯಲ್ಲಿರುವಂಥ ತುಪ್ಪ ಬೆಣ್ಣೆನ ಹಾಕ್ಕೊಂಡು ಮಾಡಿದ್ರೆ ತೀರಾ ಇದನ್ನು ಪಳ್ಳಾಗಿ ಬರುತ್ತೆ. ಯಾವುದೇ ರೀತಿ ಸೋಡಾ ಹಾಕೋ ನೆಸೆಸಿಟಿನೇ ಬೀಳೋಂಗಿಲ್ಲ. ಈಗ ನೋಡಿ ಫ್ರೆಂಡ್ಸ್, ಇದನ್ನು ನಾನು ಇದರಲ್ಲಿ 3 ಲೇಯರ್ ಇರ್ತಾವಲ್ಲ, ನಾನು ತೆಳಗಿನ ಕಡೆ ನಾನು ಇದನ್ನು ಇಡ್ತಾ ಇದ್ದೀನಿ. ಮೈದಾ ಇದ್ದಿದ್ದು ನಾನು ಇನ್ನೊಂದು ಥರದ್ದು ಕುಕೀಸ್ ಟೈಪ್ ಮಾಡ್ಕೊಂಡಿದ್ನಲ್ಲ, ಅದನ್ನು ನಾನು ಸೆಕೆಂಡ್ನಲ್ಲಿ ಇಡ್ತಾಯಿದ್ದೀನಿ. ಇವಾಗ ನಾನು ಓವನನ್ನು ಅಡ್ಜಸ್ಟ್ ಮಾಡ್ಕೋತಾ ಇದ್ದೀನಿ ಬೇಕ್ ಮಾಡಲಿಕ್ಕೆ. ಇದನ್ನು ಹಾಫ್ ಆ್ಯನ್ ಅವರ್ ಬೇಕ್ ಮಾಡಲಿಕ್ಕೆ ನಾನು ಇವಾಗ ಬಿಟ್ಬಿಡ್ತೀನಿ ಫ್ರೆಂಡ್ಸ್. ಇದನ್ನು ನಾವು ಬೇಕಾದಂಗೆ ಸಾಯಂಕಾಲ, ಬೆಳಗ್ಗೆ ಅದನ್ನು ಯಾವ ಟೀ ಟೈಮ್, ಸ್ನ್ಯಾಕ್ಸ್ ಟೈಮಲ್ಲೂ ತಿನ್ಬೋದು. ನೋಡಿ ಫ್ರೆಂಡ್ಸ್, ಇವಾಗ ಬೇಕ್ ಆಗ್ತಾ ಇದೆ. 30 ಮಿನಿಟ್ಸ್ ಫ್ರೀ ಹಿಟ್ನಲ್ಲಿ ನಾನು ಮೊದಲಿಗೆ 10 ಮಿನಿಟ್ಸು ಫ್ರೀ ಹಿಟ್ನಲ್ಲಿ ಓವನ್ ಇಟ್ಟಿದ್ದೆ. ಇವಾಗ ನೆಕ್ಸ್ಟು 30 ಮಿನಿಟ್ಸ್ನಲ್ಲಿ ಇದನ್ನು ಬೇಕ್ ಮಾಡಲಿಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ತೆಗಿಯೋಣ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ತೆಗೆದಿದ್ದೀನಿ ಆಲ್ರೆಡಿ. ಈ ಥರ ನೋಡಿ ಫ್ರೆಂಡ್ಸ್, ತೋರಿಸ್ತಾ ಇದೆ ಮೈದಾ ಇದ್ದಿದ್ದು ಇವಾಗ ಕರೆಕ್ಟಾಗಿ ಬೇಕಾಗಿದೆ ಇವಾಗೆ. ಇದು ಸೆಕೆಂಡ್ನೇದು ಟೈಪ್ ನಾನು ಕೋಕೋದ್ನೆಲ್ಲ ಹಾಕಿ ಮಾಡಿದ್ದು, ಕೋಕೋ ಪೌಡರ್ ಅಥವಾ ಹಾಕಿ. ಇದನ್ನು ನೆಕ್ಸ್ಟ್ ಟೈಮ್ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಅವು ಹೆಲ್ದಿ ಆಗಿರುವಂಥ ಅವನು ಕುಕ್ಕೀಸನ್ನು. ಈ ಕುಕ್ಕೀಸ್ ನಿಮಗೆ ನೋಡಿ ಫ್ರೆಂಡ್ಸ್, ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಆದಷ್ಟು ನಾವು ಹೆಲ್ದಿ ಆಗಿರೋಣ ಅಂತ ಹೇಳಿ ಹೆಲ್ದಿ ಆಗಿರೋ ಕುಕ್ಕೀಸನ್ನು ಟ್ರೈ ಮಾಡಿ ನೀವು ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Bye friends.